Hi everyone, welcome back to my YouTube channel. ಇವತ್ತು ನಾನು ನಿಮಗೆ ಹೇರಳೆಕಾಯಿ ಚಿತ್ರಾನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹೇರಳೆಕಾಯಿ ಚಿತ್ರಾನ್ನ ಹೆಲ್ತ್ ವೈಸು ತುಂಬ ಬೆನಿಫಿಟ್ಸ್ ಇದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ is a perfect dish. ನಾನು 3 ಹೇರಳೆಕಾಯಿನ ತಗೊಂಡಿದ್ದು. ಬೇಕಾಗುವ ಪದಾರ್ಥ: ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ. ಇಷ್ಟನ್ನು ಕೂಡ ಒಗ್ಗರಣೆಗೆ ಅಂತಲೇ ತೊಗೊಂಡಿದ್ದೀವಿ. ಇರ್ಲಿಕಾಯಿನ ಹೀಗೆ ರೋಲ್ ಮಾಡ್ಕೋಬೇಕು. ಇದರಿಂದ ಪಲ್ಪಲ್ಲಿರೋ ಜ್ಯೂಸ್ ಚೆನ್ನಾಗಿ ಬರುತ್ತೆ, ನಿಮಗೆ ಹೆಚ್ಚು ರಸ ಸಿಗುತ್ತೆ. ಅದನ್ನು ಅರ್ಧ ಹೋಳಾಗಿ ಕಟ್ ಮಾಡಿಕೊಂಡು ಹಿಂಡ್ಕೋಬೇಕು. ಬೀಜ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಾಗಲೇ ಸಪ್ರೇಟ್ ಮಾಡ್ಕೋಬೋದು. ಈಗ ಇರ್ಲಿಕಾಯಿ ಜ್ಯೂಸ್ ತೊಗೋಬೇಕು. ನೆಕ್ಸ್ಟು ಬೇಕಾದಷ್ಟು ಜೀರಿಗೆನ ತೊಗೊಂಡು ಅದನ್ನು ಕಲ್ಲಲ್ಲಿ ಹರ್ಕೋಬೇಕು. ಇದು ಟೇಸ್ಟ್ ಹೆಚ್ಚುತ್ತೆ. ನಾನಿಲ್ಲಿ ಒಟ್ಟಿಗೆ ರಸ ತೊಗೊಂಡು ಬೀಜ ಎಲ್ಲ ಸಪ್ರೇಟ್ ಮಾಡಿಕೊಂಡೆ. ಎಳ್ಳು ಕೂಡ ತೊಗೋಬೇಕು ಒಗ್ಗರಣೆಗೇನೆ. ಇದು ಕೂಡ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ನಿಮ್ಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅಳತೆ ಪ್ರಮಾಣ ನಿಮಗೆ ಬೇಕಾದಷ್ಟೇ ಹಾಕ್ಕೋಬೇಕು. ನೆಕ್ಸ್ಟು ಸಾಸಿವೆ ಹಾಕಿ. ಸಾಸಿವೆ ಸಿಡಿದ ನಂತರ ಕಡಲೆ ಬೀಜ, ಜಜ್ಕೊಂಡಂಥ ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಹುರಿದ ನಂತರ ಒಗ್ಗರಣೆಗೆ ತಗೊಂಡಂಥ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಇದು ಹುರಿದಷ್ಟು ಚೆನ್ನಾಗಿರುತ್ತೆ, ಹಾಗಂತ ಕಪ್ಪಗಾಗೋ ಮಟ್ಟಕ್ಕೆ ಹುರಿಬಾರ್ದು. ಇದಾದ ನಂತರ ಹಸಿಮೆಣಸಿನ್ಕಾಯಿ ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಕೂಡ ಫ್ರೈ ಆದ ನಂತರ ಕರ್ಬೇವಿನ ಸೊಪ್ಪನ್ನು ಹಾಕಿ. ಕೆಲವರು ಇಂಟರ್ನ್ ಇರ್ತಾರೆ, ಅಡುಗೆ ಕಲಿತಾ ಇರ್ತಾರೆ, ಅವ್ರಿಗೇನಾದ್ರು ಭಯ ಆಯಿತು ಅಂದರೆ ಈ ವೇನ ಯೂಸ್ ಮಾಡ್ಕೊಬೋದು. ಎಣ್ಣೆ ನಂತರ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸಿಡಿಯುತ್ತೆ ಅನ್ನೋಕ್ಕೆ ಭಯ ಪಡ್ತಾರೆ, ಅದರಿಂದ ನಾನು ಈ ವೇನನ್ನು ಯೂಸ್ ಮಾಡ್ತೀನಿ. ನಂತರ ಸ್ವಲ್ಪ ಎಳ್ಳು ಹಾಕಿ ಹುರ್ಕೊಳ್ಳಿ ಚೆನ್ನಾಗಿ. ಎಳ್ಳನ್ನು ಕೂಡ ಕಪ್ಪಾಗಿ ಮಾಡ್ಕೋಬಾರ್ದು. ಬೆಳ್ಳುಳ್ಳಿ ತೊಗೊಂಡಿದ್ದೆ ಅಲ್ವಾ, ಸೊ ನಾನು ಸ್ವಲ್ಪ ಶುಂಠಿ ಪೇಸ್ಟ್ನು ಕೂಡ ತೊಗೊಂಡಿದ್ದೀನಿ. ಶುಂಠಿ ಪೇಸ್ಟ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಅದಾದ ನಂತರ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಕಾಯಿ ತುರಿದು ಹಸಿ ವಾಸನೆ ಕೂಡ ಹೋಗಬೇಕು, ಆ ಮಟ್ಟಿಗೆ ನಾವು ಹುರ್ಕೋಬೇಕಾಗುತ್ತೆ.
ನೆಕ್ಸ್ಟು ಚಿತ್ರಾನ್ನಕ್ಕೆ ಮೇಯ್ನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಅರಿಶಿಣ. ಅರಿಶಿಣ ನಿಮಗೆ ಕಲರ್ ಬೇಕಾದಷ್ಟು ಹಾಕೊಳ್ಳಿ. ನನಗೆ ಅರಿಶಿಣ ಇಷ್ಟ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಬಟ್ ತುಂಬ ಹಾಕಕ್ಕೆ ಹೋಗಬೇಡಿ, ಅದು ಕಹಿಗೆ ಟರ್ನ್ ಆಗಿಬಿಡುತ್ತೆ. ನೆಕ್ಸ್ಟು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿನೇ ಬೇಕಾಗುತ್ತೆ ಚಿತ್ರಾನ್ನ ಮಾಡುವಾಗ, ಏಕೆಂದರೆ ಅನ್ನಕ್ಕೆ ಕಲಿಸಿದಾಗ ಟೇಸ್ಟ್ ಬರಬೇಕು ಅಂದರೆ ಉಪ್ಪು ಹಾಕಲೇಬೇಕಾಗುತ್ತೆ. ಬೇಕಾದರೆ ಡ್ರೈ ಆಯಿತು ಅಂತ ಬಂದಾಗ ನೀವು ಸ್ವಲ್ಪ ಎಣ್ಣೆನೂ ಕೂಡ ಹಾಕೋಬಹುದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಕುಟ್ಕೊಂಡಂಥ ಜೀರಿಗೆಯನ್ನು ಹಾಕ್ತಿದ್ದೀನಿ. ಇದನ್ನು ಒಗ್ಗರಣೆಗೂ ಕೂಡ ಹಾಕ್ಬೋದು. ನಾನು ಒಗ್ಗರಣೆ ಟೈಮಲ್ಲಿ ಹಾಕಲಿಲ್ಲ ಅಂದರೆ ಲಾಸ್ಟಲ್ಲಿ ಹಾಕ್ತಿದ್ದೀನಿ. ಹಾಕ್ಕೊಂಡು ಹುರ್ಕೋಬೇಕು. ಲಾಸ್ಟಲ್ಲಿ ನಾವೇನು ತೊಗೊಂಡಿದ್ದೀವೋ ಹೇರಳೆಕಾಯ್ದು ರಸ, ಈ ಜ್ಯೂಸನ್ನ ಲಾಸ್ಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕೆಲವರಿಗೆ ಕಹಿ ಕಹಿ ಅನಿಸುತ್ತೆ, ಆದರೆ ನಿಜವಾಗ್ಲೂ ಫ್ರೈ ಮಾಡಿಕೊಂಡಾಗ ಅದು ಕಹಿ ಬರಲ್ಲ. ಹೆಲ್ದಿ ವೈಸು ನೀವು ಹೇರಳೆಕಾಯಿನ ಜಾಸ್ತಿ ಸೇವನೆ ಮಾಡಿದಷ್ಟು ನಮ್ಮ ಹೆಲ್ತಿಗೆ ಒಳ್ಳೆಯದು. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೊಳ್ಳಿ, ತಿರುಗಿಸ್ತಾನೇ ಇರಿ. ಎಲ್ಲ ಪದಾರ್ಥಗಳು ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಕನ್ಸಿಸ್ಟೆಂಟಿಗೆ ಬರಬೇಕು. ಇರ್ಲಿಕಾಯಿ ರಸ ಹಾಕಿದ ಮೇಲೆ ಜಾಸ್ತಿ ಬೇಯ್ಸೋಕೆ ಹೋಗಬಾರ್ದು, ಯಾಕೆ ಅಂದರೆ ಕಹಿ ಫಾರ್ಮೇಷನ್ ಆಗಿಬಿಡುತ್ತೆ ತುಂಬ. ಚಿತ್ರಾನ್ನಕ್ಕೆ ಒಂದೇ ಒಂದು ಏನು ಟಿಪ್ಸ್ ಅಂದರೆ, ನಿಂಬೆಹಣ್ಣು ಹಾಕಿದ ಮೇಲೂ ಕೂಡ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ಹುಳಿ ಅಂಶ ಹೋಗ್ಬಿಟ್ಟು ಕಹಿ ಅಂಶ ಜಾಸ್ತಿ ಆಗಿಬಿಡುತ್ತೆ. ಇಲ್ಲಿ ನಾನು ತೋರಿಸ್ತಿರೋ ರೀತಿ ಕುದಿದ ತಕ್ಷಣ ಆಫ್ ಮಾಡ್ಕೋಬೇಕು. ನೆಕ್ಸ್ಟು ಮುಚ್ಚಿ ಸ್ವಲ್ಪ ಹೊತ್ತು ಇಟ್ಟು ನಮ್ಮ ಹೇರಳೆಕಾಯಿ ಚಿತ್ರಾನ್ನ ಇವಾಗ ರೆಡಿಯಾಗಿದೆ.
ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದರಿಂದ ನಿಮಗೂ ಚೆನ್ನಾಗಾಗುತ್ತಾ, ರೆಸಿಪಿ ಹೇಗಿದೆ ಅಂತ ನಾನು ತಿಳ್ಕೊಬಹುದು. Thank you for watching all. Bye bye.